ಎಂ ಎಲ್ ಎ ಸಾಹೇಬರಿಗೆ.
ಬಹಳಷ್ಟು ದಿವಸದ ಮ್ಯಾಗ ನಮ್ಮನ್ನ ನೆನಪು ಮಾಡ್ಕೊಂಡು ಬಂದಿರಿ.
ನಾನು ನೆನಪು ಮಾಡ್ಕೊಳ್ದೆ ಹೋದ್ರು ನೀವು ನೆನಪು ಮಾಡಿ ನಾ ಮಾಡಿ ಇಲ್ಲಿಗೆ ಕರ್ಸ್ಕೊಳ್ತೀರಲ್ಲ, ಅಂದಮೇಲೆ ನಿಮ್ಮ ಮನೆ ಹುಡ್ಕೊಂಡು ಬರ್ಲೇಬೇಕಲ್ವಾ?
ಏನ್ ಸಾಹೇಬ್ರು, ಯೂನಿಫಾರ್ಮೇ ಬೇಡ ಅಂತ ಬಿಚ್ಚಿ ಬಿಸಾಡಿದ್ರಿ, ಮತ್ತೆ ತೊಟ್ಕೊಂಡ್ ಬಂದ್ಬಿಟ್ಟಿದ್ದೀರಾ?
ಹ್ಮ್ ಬೇಡ ಅಂತ ಬಿಚ್ ಬಿಸಾಡಿದ್ದೆ. ಅದರಿಂದ ಏನು ಸಾಧನೆ ಮಾಡೋದಕ್ಕಾಗಲ್ಲ ಅಂತ ಗೊತ್ತಾಯ್ತು. ಅದರಲ್ಲಿಯೂ ಕಳ್ಳ ಖದಿಮೀರಿಗೆಲ್ಲ ನಾನೇ ದಾರಿ ಮಾಡಿ ಕೊಟ್ಟ ಹಾಗೆ ಅಂತ ಮರಳಿ ತೊಟ್ಕೊಂಡೆ.
ಹ್ಮ್ ಅಂದಾಗೆ ಇಲ್ಲಿವರೆಗೂ ದಯಮಾಡಿಸಿರೋ ಕಾರಣ?
ಕಾರಣ
ಹ್ಮ್
ನಿಮ್ಮ ತಮ್ಮನನ್ನ ಬಂಧಿಸಿ ಕರ್ಕೊಂಡು ಹೋಗೋದಕ್ಕೆ.
ಏನ್ ಇನ್ಸ್ಪೆಕ್ಟ್ರೆ, ಬಂದ್ ಬಂದಾಗಲೂ ನನ್ನನ್ನು ಬಂಧಿಸ್ತೀನಿ ಬಂಧಿಸ್ತೀನಿ ಅಂತ ದೊಡ್ಡದಾಗಿ ಮಾತಾಡ್ತೀರಲ್ಲ? ಏನು ನಿಮ್ಮ ಸ್ಟೇಷನ್ದಲ್ಲಿ ಕೈದಿಗಳಿಲ್ದಿರುವಾಗ ನನ್ನನ್ನು ತಗೊಂಡೋಗಿ ಸ್ಟೇಷನ್ದಲ್ಲಿ ಹಾಕೋದಕ್ಕೆ ನಾನೇನು ಬೇವಸಿ ನನ್ನ ಮಗ ಅಂದ್ಕೊಂಡಿದ್ದೀರೇನಾ?
ಛ, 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 ಛ. ನೀನು ಬೇವಸಿ ನನ್ನ ಮಗ ಅಲ್ಲ, ಕಚ್ಚಡ ನನ್ನ ಮಗ. ಹೊಲ್ಸನ್ನ ತಿಂದೋ ಹಂದಿ ಜಾತಿ ಕಚ್ಚಡ ನನ್ನ ಮಗ.
ಮುಚ್ಚಲೆ ಬಾಯಿನ. ತಲೆ ಮ್ಯಾಗ ಹ್ಯಾಟ್ ಐತಿ, ಕೈಯಾಗ ಲಾಟಿ ಐತಿ, ಕಾಲಾಗ ಬೂಟ್ ಐತಿ, ಮೈಯಾಗ ಕಾಕಿ ಐತಿ ಅಂತ ಮನಸ್ಸಿಗೆ ಬಂದಂಗ ಮಾತಾಡಕ್ ಹೋಗಬೇಡ.
ಯಾಕ ಯಾಕ ಮಾತಾಡಬಾರ್ದು?
ನನ್ ತಮ್ಮ ಏನ್ ತಪ್ಪು ಮಾಡ್ಯಾನ?
ಏನ್ ತಪ್ಪು ಮಾಡ್ಯಾನ? ನಿನ್ನ ತಮ್ಮನ ಹತ್ರ ಕೇಳ ನೋಡ, ಏನ್ ತಪ್ಪು ಮಾಡ್ಯಾನ ಅಂತ. ಲೈ, ಆ ಸುಭಾಸನ ಮಗಳು ಸ್ನೇಹಾಳಿಗೆ ಮತ್ತು ಬರೋ ಔಷಧಿ ನೆನಪಿಲ್ವಾ? ಮತ್ತು ಬರೋ ಔಷಧಿ ಹಾಕಿ.